Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು, ಇವತ್ತಿನ ಟಾಪಿಕ್ ಏನಂದರೆ, ಇದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಏಕೆ ಅಂದರೆ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಇದು ತುಂಬ ನಿಮಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳು ಸಿಗ್ತಾ ಹೋಗುತ್ತೆ. ನೀವು ಬಿಗಿನರ್ಸ್ ಆಗಿ ನಾವು ನೀಡಲ್ನ ಹಿಡಿಯುವುದೇ ಒಂದು ಗ್ರಿಪ್ಪು, ಅದನ್ನು ಕಲಿಬೇಕಾದ್ರೆ ಸುಮಾರು ತಿಂಗಳುಗಳೇ ತಗೊಬಿಡ್ತಾರೆ ಕೆಲವರು. ನಾವು ಇಂಟ್ರೆಸ್ಟ್ ಇದ್ದು ಕಲಿತೀನಿ ಅನ್ನೋರು ಬೇಗನೆ ಕಲಿತಾರೆ. ಅದಕ್ಕೋಸ್ಕರ ಯಾರೇ ಆದ್ರೂ ನಾವು ಒಂದು ಟ್ರಿಕ್ಸನ್ನು ಉಪಯೋಗಿಸಿದ್ರೆ ಯಾವ ರೀತಿ ಎಲ್ಲ ಬೇಗ ನಮಗೆ ನೀಡಲಲ್ಲಿ ಗ್ರಿಪ್ ಸಿಗತ್ತೆ. ಯಾಕೆಂದರೆ ಬೆವರ್ತಾ ಇರ್ತೀವಿ, ಸ್ವೆಟ್ ಆಗ್ತಾ ಇರುತ್ತೆ, ಮತ್ತು ಭಯಕ್ಕೆ ಅರ್ಧ ಬೆವರ್ತಾ ಇರ್ತೀರ ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಆದರೆ. ಈ ರೀತಿ ಎಲ್ಲ ಏನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇರುತ್ತೆ ಈ ವಿಡಿಯೋದಲ್ಲಿ ಅಂತ ನೋಡೋಣ. ಕ್ಲಾಸ್ 9ರಲ್ಲಿ ಇದು ತುಂಬ ಜನ ಕೇಳ್ತಾ ಇದ್ರಿ ನೋಡಿ. ಈಗಾಗಲೇ ನಿಮಗೆ ನೀಡಲ್ಸನ್ನು ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ, ಎಷ್ಟು ನಂಬರ್ ಅಂತ. ಸ್ಟಾರ್ಟಿಂಗ್ ಶುರು ಮಾಡ್ತಾ ಇರೋರಿಗೆ 14 0.45 mm ಅಂತ ಸಿಗತ್ತೆ, ಅದನ್ನು ತಗೊಳ್ಳಿ. ಇದೆಲ್ಲ ನಮಗೆ ಬೀಡ್ಸ್ ಹಾಕೋದಕ್ಕೆ ನೋಡಿ, ಇದನ್ನು ವರ್ಕ್ ಮಾಡೋದಕ್ಕೆ ಇದಕ್ಕೇನು ನಂಬರ್ ಏನಿಲ್ಲ, ಇದು ಈ ರೀತಿ ಇರುತ್ತೆ. ಬೀಡ್ಸ್ ಹಾಕೋದಕ್ಕೆ ನೋಡಿ ಮುಂದೆ ಮಾತ್ರ ತಿನ್ನಾಗಿರುತ್ತೆ, ತುಂಬ ಸಣ್ಣದಾಗಿರುತ್ತೆ. ನಾನು ಇದಕ್ಕೆ ಈ ರೀತಿ ದಾರನ ಥ್ರೆಡ್ಡನ್ನು ಸುತ್ಕೊಂಡಿದ್ದೀನಿ ಗ್ರಿಪ್ ಸಿಗೋದಕ್ಕೆ. ನಾನು ನಿಮಗೆ ಇದನ್ನು ಯಾವ ರೀತಿ, ಇದು ನಾನು ಬರೀ ಇಷ್ಟಕ್ಕೆ ಮಾತ್ರ ನಾನೇನು ಬೆಟ್ಟು ಹಿಡ್ಕೋತೀನೋ ಅಷ್ಟಕ್ಕೆ ಮಾತ್ರ ಸುತ್ತಿದ್ದೀನಿ. ಇದನ್ನು ನಿಮಗೆ ನೀಟಾಗಿ ಮೇಲಿಂದ ಯಾವ ರೀತಿ ದಾರನ ನಾವು ಸುತ್ಕೊಂಡ್ರೆ ನಮ್ಗೆ ಯಾವ ರೀತಿ ಗ್ರಿಪ್ಪು ಸಿಗತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, ಇನ್ನೊಂದು ಸತಿ ಹೇಳ್ತೀನಿ. ಪೆನ್ನಲ್ಲಿ ನಾನು ಎರಡು ರೀತಿಯಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಪೆನ್ನಲ್ಲಿ ನಮ್ಗೆ ಈಗಾಗಲೇ ಪೆನ್ನನ್ನು ಪ್ರತಿಯೊಬ್ಬರಿಗೂ ಪೆನ್ನನ್ನು ಹಿಡಿದು ನಮಗೆ ಗ್ರಿಪ್ ಇರುತ್ತೆ. ಈ ರೀತಿ ನೀವು ಪೆನ್ನಲ್ಲಿ ನೀವು ಮಾಡೋದ್ರಿಂದ ಬೇಗ ಬೇಗನೆ ಸ್ಟಿಚ್ ಮಾಡ್ಬೋದು, ಮತ್ತು needle grip ಏನಿದೆ ಅದು ಬೇಗನೆ ಸಿಗುತ್ತೆ ನಿಮ್ಗೆ. ಇದು ಬೇಡ ಅಂತಂದರೆ ನೋಡಿ, ಇಲ್ಲಿ ದಾರ ನೋಡ್ತಾ ಇರ್ಬೋದು. ಇದು ಹ್ಯಾಂಡ್ ವರ್ಕ್, ನಾವು ಕೈಯಲ್ಲಿ ಮಾಡುವಂಥ ವರ್ಕ್ಗೆ ಈ ದಾರನ ಯೂಸ್ ಮಾಡ್ತೀವಿ. ನೋಡಿ, ಈ ದಾರನ ಯೂಸ್ ಮಾಡ್ತೀವಿ. ಕಾಟನ್ ಥ್ರೆಡ್ ಇದು, ಸಿಲ್ಕ್ ಥ್ರೆಡ್ ಅಲ್ಲ, ಕಾಟನ್ ಥ್ರೆಡ್ಡು. ಇದನ್ನು ನೋಡಿದ್ರಲ್ಲ, ಈಗ ಇದನ್ನೇ ಯಾವ ರೀತಿ ಉಪಯೋಗಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಈ ರೀತಿ ಇರುತ್ತೆ. ಈಗ ನಾವು ಈ ನೀಡಲನ್ನು ತಗೊಳ್ಳೋಣ. ಈ ನೀಡಲು ಈಗ ನೋಡಿ, ಇದು ಮೇಲಿಂದನೂ ತುಂಬಾ ಸಣ್ಣದಾಗಿರುತ್ತೆ. ಇದೇ ರೀತಿ ಇದಕ್ಕೂ ನಾವು ದಾರನ ನೂಲ್ಕೋಬೋದು. ನಾನು ಈಗಾಗಲೇ ಪೆನ್ನಲ್ಲಿ ಹಾಕಿದ್ದೀನಿ. ಪೆನ್ಗೆ ಹಾಕೋದಂತೂ ತುಂಬಾ ಈಸಿ. ನೋಡಿ, ತೋರಿಸ್ತೀನಿ ಅದನ್ನು ಫಸ್ಟು. ಪೆನ್ಗೆ ಹಾಕೋದು ತುಂಬ ಈಸಿ. ಇದ್ರ ಕ್ಯಾಪೇ ಇರುತ್ತೆ ನೋಡಿ, ಇದ್ರ ಕ್ಯಾಪ್ ನೋಡಿ, ಇಲ್ಲಿ ಈ ರೀತಿ ಕ್ಯಾಪನ್ನು ಕೊಟ್ಟಿರ್ತಾರೆ. ಈ ರೀತಿ ಕ್ಯಾಪನ್ನು ಕೊಟ್ಟಿರ್ತಾರೆ. ಆ ಕ್ಯಾಪನ್ನು ತೆಗೆದು ನಾವು ಹಿಂದಕ್ಕೆ ಹಾಕಿದ್ರೆ ಪೆನ್ನಿಗೆ ಇಷ್ಟು ಉದ್ದ ಬರುತ್ತೆ. ನೋಡಿ, ನಾವು ಏನು ಸ್ಟಿಚ್ ಮಾಡ್ತೀವಿ, ಸಾರಿ ಏನು ಬರಿತೀವೋ ಅದೇ ಪೆನ್ ಇದು. ಇನ್ನು ಏನು ಪೆನ್ನಲ್ಲ, ನಮಗೆ ಇಂಕ್ ಖಾಲಿಯಾಗಿ ವೇಸ್ಟಾಗಿ ಬಿದ್ದಿರುವಂಥ ಪೆನ್ನನ್ನು ಎಸೆಯೋ ಬದಲು ನೋಡಿ ಇದಕ್ಕೆ ಸ್ವಲ್ಪ ಚಿಕ್ಕದಾಗತ್ತೆ ಇದು. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೆ ಪೇಪರನ್ನು ಇಲ್ಲ ಸ್ವಲ್ಪ ಬಟ್ಟೆಯನ್ನು ಹಾಕಿದ್ರೆ ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದನ್ನು ಕ್ಯಾಪನ್ನು ಹಾಕ್ಬಿಟ್ರೆ ಆಯಿತು. ಮತ್ತು ನೀಡಲು ಸೇಫಾಗಿರುತ್ತೆ ನಮಗೆ. ಸ್ಟಿಚ್ ಮಾಡೋದಕ್ಕೂ ತುಂಬಾ ರೊಟೇಟ್ ಮಾಡೋದಕ್ಕೆ ಆಗ್ಬೋದು ನಮಗೆ. ಸ್ಟಾರ್ಟಿಂಗು ನನ್ನ ಮೊದಲನೇ ವೀಡಿಯೋ ಬೇಸಿಕ್ಕಿಂದ ಹೇಳ್ತಾನೆ ಬಂದಿದ್ದೀನಿ, ಬಿಗಿನರ್ಸ್ಗೆ ಒಂದು ಗ್ರಿಪ್ಪು ಸಿಗಬೇಕು ನೀಡಲ್ಲಿ ಹಿಡಿಯೋದಕ್ಕೆ. ಆ ಗ್ರಿಪ್ ಸಿಕ್ತು ಅಂತಂದರೆ ನೀವು ಅರ್ಧ ಕಲ್ತ್ರಿ ಅಂತ. ನಂತರ ನಿಮಗೆ ಗ್ರಿಪ್ ಸಿಕ್ತು ಅಂದರೆ ಯಾವುದೇ ಡಿಸೈನ್ ಆದರೂ ನೀವು ಸ್ವಲ್ಪ ದಿನದಲ್ಲೇ ಕಲ್ತ್ಬಿಡ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು ತುಂಬ ಜನ ನೋಡಿ, ಎಲ್ಲ ಜನಕ್ಕೆಲ್ಲ ರೀಚ್ ಆಗಬೇಕು ಈ ವಿಡಿಯೋ. ಅದಕ್ಕೋಸ್ಕರ ಆದಷ್ಟು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೆ ಇನ್ನಷ್ಟು ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ ಮತ್ತು ಎಲ್ಲರಿಗೂ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ಈಗ ಬನ್ನಿ, ಇದಕ್ಕೆ ಯಾವ ರೀತಿ ದಾರ ನಾ ಇದನ್ನು ಬರೀ ನಾನು ಎಷ್ಟು ಇಟ್ಕೋತೀನೋ ಅಷ್ಟಕ್ಕೆ ಮಾತ್ರ ದಾರನ ಸುತ್ತಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಇದು ಫ್ಯಾಬ್ರಿಕ್ ಗ್ಲೋ ಅಂತ ಸಿಗುತ್ತೆ. ಇದೆಲ್ಲ ನಿಮಗೆ ಮುಂದೆ ಯೂಸ್ ಆಗುತ್ತೆ. ಕಲಿಯುವಾಗ ಅಷ್ಟು ನಿಮಗೆ ಏನು ಬೇಕಾಗಿಲ್ಲ, ಈಗ ಇದಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಸ್ವಲ್ಪನೇ ಸ್ವಲ್ಪನೇ ತಿನ್ನಾಗ ಹಾಕಬೇಕು. ಹಾಕ್ಬಿಟ್ಟು ನೋಡಿ ಇದನ್ನು ಮೇಲಿಂದ ಎಡ್ಜಿಂದ ಕಾಣಿಸ್ತಿದೆಯಾ, ಈ ರೀತಿ ಗ್ಲೋಯಿಂದ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಇದನ್ನು ಹಾಕ್ಬಿಟ್ಟು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬೇಡಿ. ಇದರಿಂದ ಈ ರೀತಿ ಸುತ್ಕೊಳ್ಳೋಣ. ನೋಡಿ, ಈ ರೀತಿ ಸುತ್ಕೊಂಡ್ರೆ ಇದು ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಈ ಪೇಸ್ಟ್ ಆದ ನಂತರ ನೋಡ್ತಾ ಇದ್ದೀರಾ, ಒಂದು ಸುತ್ತ ಒಂದು ನಿಧಾನವಾಗಿ ಚೆನ್ನಾಗಿ ಸುತ್ಕೊಂಡು ಬರಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ತೋರಿಸ್ತೀನಿ ಹತ್ರದಿಂದಾನೇ. ಈಗ ನೋಡಿ, ಇದೇ ರೀತಿ ನೀಟಾಗಿ ಮೇಲಿಂದ ಒಂದು ಸ್ಟೆಪ್ ಬೈ ಸ್ಟೆಪ್ ನೋಡಿ, ಸ್ವಲ್ಪನೂ ಜಾಗ ಬಿಡಬೇಡಿ. ಕಾಣಿಸ್ತಾ ಇದೆ ನೋಡಿ. ಈ ರೀತಿ ನಮಗೆ ಎಲ್ಲಿವರೆಗೂ ಬೇಕಾಗತ್ತೆ ಅಲ್ಲಿವರೆಗೂ ಈ ರೀತಿ ಇಟ್ಕೊಂಡಾಗ ಎಷ್ಟು ಉಪಯೋಗ ಆಗುತ್ತೆ ಅಂದರೆ ನಿಮಗೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಆರಿ ವರ್ಕ್ ಕಲಿಬೇಕು ಅಂತ ಇರೋರೆಲ್ಲ ಈ ವಿಡಿಯೋನ <coughs> ಖಂಡಿತವಾಗ್ಲೂ ನೋಡಲೇಬೇಕಾಗತ್ತೆ, ಯಾಕೆಂದರೆ ತುಂಬಾ ಉಪಯೋಗ ಇದೆ. ನಿಮಗೆ ಗ್ರಿಪ್ ಹಿಡಿದೇ ಒಂದು <coughs> ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಸಣ್ಣದಾಗಿರುತ್ತೆ ನೀಡಲ್ಲು. ನೀವು ವರ್ಕ್ ಮಾಡುವಾಗ ತುಂಬ ಸೆನ್ಸಿಟಿವ್ ಆಗಿರುತ್ತೆ ನಿಮಗೆ ಗ್ರಿಪ್ಪನ್ನು ಹಿಡಿಯೋದಕ್ಕೆ. ಅದಕ್ಕೋಸ್ಕರ ನೀವು ಈ ರೀತಿ ಒಂದು ಟ್ರಿಕ್ಸನ್ನು ಉಪಯೋಗಿಸ್ತು ಅಂದರೆ ಇದೆಲ್ಲ ಗೊತ್ತಿರುವಂಥದ್ದೇ, ಆದರೆ ಅದನ್ನು ತಿಳಿಸ್ಕೊಡೋಕೆ ಒಬ್ಬರು ಬೇಕಾಗತ್ತೆ. ಈಗ ನೋಡಿದ ಮೇಲೆ ಇಷ್ಟೇನಾ ಅಂತ ನೀವು ಅನ್ಕೋಬೋದು, ಆದರೆ ಅದನ್ನು ರೆಡಿ ಮಾಡ್ಕೋಬೇಕಾದ್ರೆ ನಿಮಗೆ ಅದ್ರ ಬಗ್ಗೆ ಗೊತ್ತಿರಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನು ಈ ರೀತಿ ಮಾಡಿ ಇಟ್ಕೊಳ್ಳಿ ನೀವು. ನಾನು ನಂಬರ್ ನೀಡಲ್ಲಿ ಹೇಳಿದ್ನಲ್ಲ, ಅದಕ್ಕಾದರೂ ಆಗ್ಬೋದು. ಇಲ್ಲಾಂದರೆ ಈ ರೀತಿ ಇದಕ್ಕೇನು ನಂಬರ್ ಏನಿರಲ್ಲ, ಆರಿ ನೀಡಲ್ ಅಂತ ಕೇಳಿದ್ರೆ ಕೊಡ್ತಾರೆ ಇದನ್ನು. ಅದ್ರ ಜೊತೆಗೆ ನೀವು ನೀಡಲ್ ತಿನ್ನಾಗಿರುತ್ತೆ ಮುಂದೆ, ಅದನ್ನು ನೀವು ಬೀಡ್ಸ್ ಉಪಯೋಗಿಸೋದಕ್ಕೆ ಉಪಯೋಗಿಸ್ಕೋಬೇಕು. ಇಲ್ಲೇನಿದೆ ಇದನ್ನು ಇದಕ್ಕೆ ವರ್ಕ್ ಮಾಡೋದಕ್ಕೆ ಮಾಡ್ಕೋಬೋದು. ಇದು ಮುಂದೆ ಸ್ವಲ್ಪ ದಪ್ಪ ಇರುತ್ತೆ, ಇದರಿಂದ ಬೀಡ್ಸನ್ನು ಒಂದು 4-5 ಮಾತ್ರ ಲೋಡ್ ಮಾಡ್ಕೋಕೆ ಸಾಧ್ಯ. ಅದಕ್ಕೋಸ್ಕರ ನೀವು ಇದನ್ನು ಇದಕ್ಕೆ ಉಪಯೋಗಿಸ್ಕೊಳ್ಳಿ. ನೋಡಿ, ಇಲ್ಲಿವರೆಗೆ ಸುತ್ತಿದ್ರೆ ಸಾಕಾಗತ್ತೆ. ಕಾಣಿಸ್ತಾ ಇದೆಯಾ? ಇಲ್ಲಿವರೆಗೆ ಸುತ್ತಿದ್ರೆ ಸಾಕಾಗತ್ತೆ. ತುಂಬ ದಪ್ಪವಾಗಿ ಏನು ಸುತ್ತಬೇಕು ಅಂತೇನಿಲ್ಲ, ಒಂದೇ ಲೇಯರಲ್ಲಿ ಇದನ್ನು, ಈ ದಾರನೇ ಸ್ವಲ್ಪ ದಪ್ಪ ಇರೋದ್ರಿಂದ ಇದು ಕಾಟನ್ ಥ್ರೆಡ್ಡು, ನಿಮಗೆ ಸ್ವೆಟ್ ಆದರೂ ಏನೋ ಅಷ್ಟು ನಿಮಗೇನೋ ಅನಿಸಲ್ಲ. ನೋಡಿ, ಈ ರೀತಿ ನೀಟಾಗಿ ಸುತ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಇದು ಸುತ್ತಿದ ತಕ್ಷಣ ನಿಮ್ಗೆ ಗ್ರಿಪ್ ಸಿಕ್ಬಿಡುತ್ತೆ ಅಂತಲ್ಲ, ನಿಮಗೆ ಸುತ್ತಕ್ಕೂ ಮೊದಲೇ ಹಿಡ್ಕೊಳ್ಳೋದಕ್ಕೆ ಎಷ್ಟು ಹಿಂಸೆ ಆಗುತ್ತೆ, ಅದು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ನಿಮಗೆ ಸುಲಭ ಆಗೋ ರೀತಿ ಯಾವ ರೀತಿ ಮಾಡ್ಕೋಬೋದು ಆ ರೀತಿ ಎಲ್ಲ ನೀವು ಟ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇಲ್ಲಿ ಸ್ವಲ್ಪನೇ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪನೇ ಹಾಕೊಂಡು ಇದನ್ನು ಕಟ್ ಮಾಡಿ ತೆಗೆದು ಬಿಡಬೇಕಾಗತ್ತೆ. ನೋಡಿ, ಇದನ್ನು ಇಷ್ಟು ಎರಡು ಜನ ಬಿಟ್ಟು ಕಟ್ ಮಾಡಿಬಿಡೋಣ. ನೋಡಿ, ಇಷ್ಟು ಎರಡು ಜನ ಬಿಟ್ಟು ಕಟ್ ಮಾಡ್ಕೊಂಡು ಇದು ಏನು ಪೇಸ್ಟ್ ಇದೆ ಇದಕ್ಕೆ ಗ್ಲೌಗೆ ನಾವು ಅಂಟಿಸ್ಬಿಟ್ರೆ ನೋಡಿ, ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ಈ ರೀತಿ ತೆಗೆದು ಬಿಡಬೇಕು. ಜಾಸ್ತಿ ಗ್ಲೋ ಹಾಕಬೇಡಿ, ನಮಗೆ ವರ್ಕ್ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಇಲ್ಲಿ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ನಮಗೆ ಇಲ್ಲಿ ನೋಡಿ, ಅದನ್ನು ಮೊದಲು ಹಿಡ್ಕೊಂಡು ರೊಟೇಟ್ ಮಾಡೋದಿಕ್ಕೂ ಈ ರೀತಿ ರೊಟೇಟ್ ಮಾಡೋದಕ್ಕೂ ಸ್ವಲ್ಪ ನಿಮಗೆ ಗ್ರಿಪ್ಪು ನೀಟಾಗಿ ಸಿಗತ್ತೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ. ನೀವೆಲ್ಲ ಬಿಗಿನರ್ಸು ಯಾರು ಫಾಲೋ ಮಾಡ್ತಾಯಿದ್ದೀರಾ, ಈಗ ನನ್ನ ವೀಡಿಯೋಸ್ ಎಲ್ಲ ಬೇಸಿಕ್ಕಿಂದ ಫಾಲೋ ಮಾಡ್ತಾ ಇರೋರೆಲ್ಲ ಖಂಡಿತ ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಈಸಿ ಆಗುತ್ತೆ, ಇದು ಇನ್ನೂ ಈಸಿ ಆಗುತ್ತೆ. ಇಷ್ಟೆಲ್ಲ ದಾರ ಸುತ್ತು ಅಂತ <coughs> ಅವಶ್ಯಕತೆಯೇ ಇರಲ್ಲ ಇದಕ್ಕೆ. ನೀವು ಪೆನ್ನಲ್ಲಿ ನೋಡಿ, ಪೆನ್ನೆಲ್ಲ ಎಲ್ಲರ ಮನೇಲಿ ವೇಸ್ಟಾಗಿ ಎಸ್ದು ಬಿಡ್ತೀವಿ ನಾವು, ಯೂಸ್ ಆ್ಯಂಡ್ ಥ್ರೋ ಪೆನ್ಗಳು. ಈಗ ಇನ್ನೊಂದು ಹೊಸದು ತಗೊಂಡಾಗ ಹಳೇದನ್ನೇ ಎಸ್ದುಬಿಟ್ಟಿರ್ತೀವಿ, ಅದನ್ನು ಆ ರೀತಿ ಮಾಡಬೇಡಿ, ಅದನ್ನು ಹಾಕೊಳ್ಳಿ. ನಾನು ತುಂಬ ಸಲ ನನ್ನ ವೀಡಿಯೋಸ್ ಎಲ್ಲ ನೀವು ಹಿಂದಿನ ವೀಡಿಯೋ ವರ್ಕ್ ಮಾಡಿರುವಂಥ ವೀಡಿಯೋಸನ್ನೇ ಆಗ್ಬೋದು, ನಾನು ಪ್ಲೈನ್ ನೀಡಲಲ್ಲಿ ಇದು ಮಾಡಿಲ್ಲ, ಯಾಕೆಂದರೆ ಅದು ಇಷ್ಟು ಫಾಸ್ಟಾಗಿ ಮಾಡೋಕ್ಕಾಗೋದಿಲ್ಲ, ಅದು ತುಂಬಾ ತೆಳು ಇರುತ್ತೆ ಮತ್ತು ಸ್ವೆಟ್ ಆಗ್ತಾ ಇರುತ್ತೆ, ಬೆರಳುಗಳೆಲ್ಲ ಬೆವ್ತ್ಕೊಂಡಂಗೆ ಆದಾಗ ನಮಗೆ ಗ್ರಿಪ್ ಸಿಗಲ್ಲ, ಬೇಗ ಮಾಡೋದಕ್ಕೆ ಗ್ರಿಪ್ ಸಿಗಲ್ಲ. ಅದಕ್ಕೋಸ್ಕರ ಎರಡು ರೀತಿಯಲ್ಲಿ ನಿಮಗೆ ಈಸಿ ಟಿಪ್ಸನ್ನು ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ಲೈಕ್ ಕೊಡಿ, ಈ ವಿಡಿಯೋ ಇಷ್ಟ ಆಯ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆದಷ್ಟು ಲೈಕ್ ಕೊಡಿ, ಯಾಕೆ ಅಂದರೆ ಇನ್ನೊಂದಷ್ಟು ಜನಕ್ಕೆ ರೀಚ್ ಆದರೆ ತುಂಬಾ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ ಇದರಲ್ಲೂ ತುಂಬ ಜನ ನೀವು ಕೇಳ್ತಾನೆ ಇರ್ತೀರ, ಆರಿ ವರ್ಕ್ ನಿಲ್ಲಿಸ್ಬೇಡಿ, ಮಧ್ಯೆ ನಿಲ್ಲಿಸ್ಬಿಟ್ಟಿರಾ, ಕೊನೆವರೆಗೂ ತೋರಿಸಿ ಅಂತ. ಖಂಡಿತ ನಿಲ್ಲಿಸಲ್ಲ ನಾನು. ಮಧ್ಯೆ ಮಧ್ಯೆ ಏನಾದರೂ ನಾನು ಬ್ಯುಸಿ ಇದ್ದಾಗ ನಾನೇನು ಸ್ಟಿಚಿಂಗ್ ಮಾಡಿರುವಂಥ ವೀಡಿಯೋಸ್ಗಳಿರ್ಬೋದು, ಯಾವುದೋ ಒಂದು ವೀಡಿಯೋನ ನಿಮ್ಗೆ ಉಪಯೋಗ ಆಗುವಂಥ ವೀಡಿಯೋನೇ ನಾನು ಹಾಕಿರ್ತೀನಿ. ಎಲ್ಲ ವೀಡಿಯೋಸನ್ನು ಸಪೋರ್ಟ್ ಮಾಡಿ. ನಿಮಗೆ ಈಗ ಟೈಲರಿಂಗ್ ಕಲ್ತಿರೋರು ಆದ್ರೂ ಒಬ್ಬರು ಟಿಪ್ಸ್ ಒಬ್ರಿಗೆ ಅಷ್ಟು ತಿಳಿದಿರಲ್ಲ. ಯಾವುದೇ ವೀಡಿಯೋ ನೋಡಿದ್ರು ನಿಮಗೆ ಲಾಸ್ ಏನಾಗಲ್ಲ, ಏನೋ ಒಂದು ಟಿಪ್ಸ್ ನಿಮಗೆ ಸಿಕ್ಕಿರುತ್ತೆ. ಅದರಿಂದ ಯಾವುದೇ ವೀಡಿಯೋಸ್ ಆದರೂ ಫಾಲೋ ಮಾಡಿ, ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡೋದಕ್ಕೆ ಇಷ್ಟಪಡಿ, ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಕೊಡೋದು ಮರಿಬೇಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ. ನಮ್ಮ ಚಾನಲ್ ಎಷ್ಟು ನೀವು ಇಂಟ್ರೆಸ್ಟನ್ನು ತೋರಿಸ್ತೀರೋ ಅಷ್ಟು ನಾವು ಇನ್ನೂ ತುಂಬ ಉತ್ಸಾಹ ಆಗತ್ತೆ ನಮಗೆ, ನಿಮಗೆ, ನನಗೆ ತಿಳಿದಿರುವಂಥ ವಿದ್ಯೆನ ನಿಮ್ಮಗಳ ಜೊತೆಗೆಲ್ಲ ಹಂಚ್ಕೊಳ್ಳೋದಕ್ಕೆ. ಆದಷ್ಟು ನಮಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ. ಫುಲ್ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು friends. Thank you for watching. ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ, ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ ಅಂತ ಹೇಳ್ತಾ thank you for watching friends. ಧನ್ಯವಾದಗಳು.